ನಮಸ್ಕಾರ ವೀಕ್ಷಕರೇ, ಹಲೋ phone in ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಪ್ರತಿಕ್ಷಣ ನಡೆಯುವ ನಮ್ಮ ಕಾಲುಗಳೇ ಎಡವಿ ಬೀಳುತ್ತವೆ, ಆಕಾಶದಲ್ಲಿ ಮಿನುಗುತ್ತಿರುವ ನಕ್ಷತ್ರಗಳೇ ಪತನಗೊಳ್ಳುತ್ತವೆ, ಹಾರುವ ಹಕ್ಕಿಗಳೇ ನೆಲಕ್ಕೆ ಬೀಳುತ್ತವೆ, ಸೂರ್ಯಚಂದ್ರರಿಗೆ ಗ್ರಹಣ ಆವರಿಸುತ್ತದೆ. ಹಾಗಿದ್ದಲ್ಲಿ ಮನುಷ್ಯ ಜೀವನದಲ್ಲಿ ಕಷ್ಟ ಸುಖ ಇದ್ದದ್ದೇ. ನಾವು ಕಷ್ಟದಲ್ಲಿ ಕುಗ್ಗದೆ, ಸುಖದಲ್ಲಿ ಹಿಗ್ಗದೆ, ಸಮಚಿತ್ತ ಜೀವನವೇ ನಮ್ಮದೊಂದು ಉತ್ತಮ ಭವಿಷ್ಯ ಅಂತ ಹೇಳ್ಬೋದು. ಅದೇ ರೀತಿ ಕೆಲವರು ತೆರೆಮರೆಯಲ್ಲಿ ಇರುವಂತಹ ಪ್ರತಿಭಾವಂತರು ಇರ್ತಾರೆ. ಅವರಂದ್ರೆ ನಮಗೆ ಗೊತ್ತಿಲ್ಲ, ನಮ್ಮಿಂದ ಏನು ಆಗುದಿಲ್ಲ ಅನ್ನೋ ರೀತಿಯಲ್ಲಿ ಇರ್ತಾರೆ. ಹಾಗಂತೂ ಖಂಡಿತ ಇರಬಾರ್ದು. ಯಾಕಂದ್ರೆ ಎಲ್ಲರೂ ಪ್ರತಿಭಾವಂತರೇ. ನಮಗೆ ನಮ್ಮ ಈ ಪ್ರತಿಭೆಗೆ ಧೈರ್ಯ, ಸಾಧನೆ, ಭಕ್ತಿ, ಅದೇ ರೀತಿ ಪರಿಶ್ರಮ ಎಲ್ಲವೂ ಬೇಕಾಗ್ತದೆ. ಈ ಧೈರ್ಯದಿಂದ ನಾವು ಸಾಗಿದ್ರೆ ನಮ್ಮಿಂದ ಎಲ್ಲವೂ ಮಾಡಲಿಕ್ಕೆ ಸಾಧ್ಯ ಇದೆ. ಅಂದರೆ ಸಾಧನೆಯನ್ನ ನಾವು ಎತ್ತಿ ತೋರಿಸಬಹುದು, ಜೀವನದಲ್ಲಿ ಯಶಸ್ಸನ್ನ ನಾವು ತರಬಹುದು ಅಂತ ನೋಡೋಣ. ಹಲೋ ಹಲೋ ಹಲೋ, ನಮಸ್ತೆ.
ಹಲೋ,
ಹಲೋ phone in karyakrama. ಹಲೋ,
ನಮಸ್ತೆ.
ಸ್ವಲ್ಪ ಗಟ್ಟಿಯಾಗಿ ಪಟಪಟ ಅಂತ ಮಾತಾಡಿ.
ಹಾ,
ಓಕೆ, ಯಾರಿದು?
ಜಾನ್ವಿ,
ಜಾನ್ವಿ, ಎಲ್ಲಿಂದ?
ತಲಪಾಡಿ ಕಚ್ಚಾನಿ,
ತಲಪಾಡಿ ತಚ್ಚಣಿಯಿಂದ. ಏನ್ ಮಾಡ್ಕೊಂಡಿದ್ದೀರಾ?
5ನೇ ತರಗತಿ.
5ನೇ ತರಗತಿಯಲ್ಲಿ ಓದ್ತಿದ್ದೀರಾ? ಓಕೆ, ಫಸ್ಟ್ ಟೈಮ್ ಕಾಲ್ ಮಾಡ್ತಿರೋದಲ್ಲ?
ಹೌದು.
ನಮ್ಮ ಚಾನಲ್ ನೋಡ್ತಾ ಇರ್ತೀರಾ ನೀವು?
ಹಾ
TD Talapady channel ನೋಡ್ತಾ ಇರ್ತೀರಾ?
ಹಾ
ಓಕೆ, ಇವತ್ತಿನ ನಮ್ಮ ಕಾರ್ಯಕ್ರಮದ ವಿಷಯ ನಿಮ್ಗೆ ಗೊತ್ತಿದ್ಯಾ?
ಹಾ, ಇಲ್ಲ.
ಏನು ಗೊತ್ತಿಲ್ಲ. ಇವತ್ತಿನ ನಮ್ಮ ಕಾರ್ಯಕ್ರಮದ ವಿಷಯ ಏನಂದ್ರೆ ಪ್ರತಿಭಾ ಸಂಗಮ. ಅಂದ್ರೆ ಎಲ್ಲಾ ಪ್ರತಿಭೆಗಳು ಇವತ್ತು ಸಂಗಮ ಆಗ್ಬೇಕು. ಅಂದ್ರೆ ನಿಮ್ಗೆ ಯಾವ್ದೆಲ್ಲ ಪ್ರತಿಭೆ ಉಂಟು ಅದನ್ನ ನಮ್ ಜೊತೆ ಹಂಚ್ಕೊಳ್ಬಹುದು. ಇವತ್ತು ಹಾಡು ಹಾಡಬಹುದು, ಅದೇ ರೀತಿ ಮಿಮಿಕ್ರಿ ಮಾಡಬಹುದು, ಡೈಲಾಗ್, ಕವನ, ಕಥೆ, ಕಾಮಿಡಿ, ಈ ತರ. ಇದರಲ್ಲಿ ಯಾವುದು ನೀವೀಗ ಇಷ್ಟಪಡ್ತೀರಾ ಹೇಳಲಿಕ್ಕೆ? ಹಲೋ,
ಭಗವದ್ಗೀತೆ ಶ್ಲೋಕ ಹೇಳುವ.
ಹಾ, ಖಂಡಿತ ಖಂಡಿತ ಹೇಳಿ.
12ನೇ ಅಧ್ಯಾಯ.
ಓಕೆ, ಹೇಳಿ.
ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ದ್ವಾದಶೋಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ. ಶ್ರೀಭಗವಾನುವಾಚ ಮಯ್ಯಾವೇಶ್ಯ ಮನೋ ಯೇ ಮಾಂ ನಿತ್ಯಯುಕ್ತಾ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾ ಮತಾಃ. ಏತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂ ಚ ಕೂಟಸ್ಥಮಚಲಂ ಧ್ರುವಂ ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ ತೇಷಾಮಹಂ ಸಮುದ್ಧರ್ತ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ. ಮಯ್ಯೇವ ಮನ ಆಧಸ್ತ್ವ ಮಯಿ ಬುದ್ಧಿಂ ನಿವೇಶಯ ನಿವಶಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ. ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತತಃ ಮಾಮಿಚ್ಛಾಪ್ತುಂ ಧನಂಜಯ. ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಅಥೈತದಪ್ಯಶಕ್ತೋऽಸಿ ಕರ್ತುಂ ಮದ್ಯೋಗಮಾಶ್ರಿತಃ ಸರ್ವಕರ್ಮಫಲತ್ಯಾಗಂ ತತಃ ಕುರು ಯತಾತ್ಮವಾನ್. ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾಧಾನಂ ವಿಶಿಷ್ಯತೆ. ಧ್ಯಾನಾತ್ ಕರ್ಮಫಲತ್ಯಾಗಃ ತ್ಯಾಗಾಚ್ಛಾಂತಿರನಂತರಂ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರ ಕರುಣ ಏವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖಕ್ಷಮಿ. ಹರಿ ಓಂ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು.
ಕೃಷ್ಣಾರ್ಪಣಮಸ್ತು. ಓಕೆ, ಹೆಸರೇನು ಹೇಳಿದ್ರಿ?
ಹಲೋ, ಹೆಸರೇನು ಹೇಳಿದ್ರಿ?
ಹಲೋ, ಜಾನ್ವಿ.
ಜಾನ್ವಿ. ಹುಡುಗಿಯ ಹುಡುಗನ?
ಹುಡುಗಿ.
ಹುಡುಗನಾಗೆ ಉಂಟಲ್ಲ ವಾಯ್ಸ್, ಬೇಜಾರ್ ಮಾಡಬೇಡಿ.
ಹಾ.
ಓಕೆ ಜಾನ್ವಿ, ಒಂದು ಒಳ್ಳೆ ಶ್ಲೋಕವನ್ನ ಭಗವದ್ಗೀತೆ ಎಷ್ಟನೇ ಅಧ್ಯಾಯ, 10ನೇ ಎಷ್ಟನೇದ್ದು, 12ನೇ ಅಧ್ಯಾಯವನ್ನ ತುಂಬಾ ಚೆನ್ನಾಗಿ ಹೇಳಿದ್ರಿ.
12.
ಇದು ನೋಡಿ ಹೇಳಿದ್ದಲ್ಲ ನೀವು?
ಅಲ್ಲ,
ಮತ್ತೆ
ನೋಡದೆ.
ನೋಡದೆ ಹೇಳಿದ್ದ?
ಹಾ.
ಓ ಶೇ, ನೀವು ಎಲ್ಲಿಂದ ಇದು ಭಗವದ್ಗೀತೆ ಅಂದ್ರೆ ಕಲ್ತ್ರಿ?
ಇಂದ್ರ ಟೀಚರ್ ಹೇಳಿದ್ದು. ಇಂದ್ರ ಟೀಚರ್.
ಇಂದಿರಾ ಟೀಚರ್ ಅವರು ನಿಮ್ಗೆ ಎಲ್ಲಿ ಹೇಳಿಕೊಡ್ತಾ ಇದ್ರು?
ಶಾಲೆಯಲ್ಲಿ.
ಶಾಲೆಯಲ್ಲಿ ಹೇಳಿಕೊಡ್ತಿದ್ರಾ?
ಹಾ.
ಯಾವ್ದು
ಮಹಾನ್ ಮಹಾನ್ ಗೊತ್ತುಂಟು ನಂಗೆ.
ಮಹಾನ್ ಗೊತ್ತಿದ್ಯಾ? ಮಹಾನ್ ನೀವೆಲ್ಲ ಒಂದೇ ಶಾಲೆಯಲ್ಲಿ ಕಲಿತಿರೋದಾ?
ಹಾ.
ಓಕೆ. ಈ ಭಗವದ್ಗೀತೆಯನ್ನ ಇಂದಿರಾ ಟೀಚರ್ ಎಷ್ಟು ದಿನದಿಂದ ನಿಮ್ಗೆ, ಅಂದ್ರೆ ಎಷ್ಟು ಸಮಯ ಆಯ್ತು ಇದನ್ನ ಹೇಳಿಕೊಟ್ಟು?
ನಾನು ಎರಡನೇ ಕ್ಲಾಸ್ ಇರುವಾಗವೇ ಹೇಳಿಕೊಡ್ತೇನೆ. ಈಗ
ಇವಾಗ್ಲೂ ಅದು?
ಭಗವದ್ಗೀತೆ ಕ್ಲಾಸ್ ಅಲ್ಲಿ ಇದ್ದೇನೆ.
ಹೌದಾ? ತುಂಬಾ ತುಂಬಾ ಒಳ್ಳೆ ಇದು. ಈ ಒಂದು ಪಾಠವನ್ನ ಹೇಳಿಕೊಡ್ತೀವಿ. ಪಾಠದ ಜೊತೆಗೆ ಒಂದು ಈ ಭಗವದ್ಗೀತೆಯನ್ನ ಹೇಳಿಕೊಡುವಂತಹ ಕೊಟ್ಟಂತಹ ಆ ಇಂದಿರಾ ಟೀಚರ್ಗೆ ನಾನು ಇಲ್ಲಿಂದಲೇ ಧನ್ಯವಾದವನ್ನ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಅವರು ಯೂಟ್ಯೂಬ್ ನೋಡುವಾಗ ಅವ್ರಿಗೆ ಗೊತ್ತಾಗಬಹುದು.
ಹಾ.
ಓಕೆ, ಸಮೃದ್ಧಿ ಅಲ್ವಾ? ಸಾನ್ವಿ ಯಾರು?
ಜಾನ್ವಿ.
ಜಾನ್ವಿ. ಜಾನ್ವಿ, ಓಕೆ. ಜಾನ್ವಿ, ಇದೇ ತರ ನಮ್ಮ ಈ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ತಾ ಇರು, ಓಕೆನಾ?
ಹಾ.
Okay, thank you, thank you.
Thank you aunty.
Okay.